ಅರುಂಧತಿ ರಾಯ್ ಅನ್ನೋ ಅರ್ಬನ್ ನಕ್ಸಲ್ಗೆ ಆರತಿ ಎತ್ತಿ ಒಳಗಡೆ ಕರ್ಕೊಂಡೋ ಟೈಮ್ ಬಂದಿದೆ. Unlawful Activity Prevention Act UAPA ಕೆಳಗಡೆ ಈಕೆಯನ್ನು ಬಂಧಿಸೋಕೆ ಡೆಲ್ಲಿಯ ಗವರ್ನರ್ ಅಪ್ರೂವ್ ಮಾಡಿದ್ದಾರೆ. ಸಾಮಾನ್ಯವಾಗಿ UAPA ಯಾರ ಮೇಲೆ ಬೀಳತ್ತೆ ಅಂದರೆ ದೇಶದ್ರೋಹಿಗಳಿಗೆ, ಉಗ್ರವಾದಿಗಳಿಗೆ, ದೇಶವನ್ನು ವಿಭಜನೆ ಮಾಡಬೇಕು ಅಂದರೆ ಅಸ್ಸಾಂನ ಭಾರತದಿಂದ ಬೇರೆ ಮಾಡಬೇಕು, ಕಾಶ್ಮೀರ್ ಭಾರತದಲ್ಲ, ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಸೋತು ಸುಣ್ಣ ಆಗಿರೋ DK Suresh ಅವರು ಹೇಳ್ತಾರಲ್ಲ,
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಹಿಂದಿ ಪ್ರದೇಶದವರು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ.
ಆ ಥರ ಯಾರು ಮಾತಾಡ್ತಾರೆ ಅವ್ರ ಮೇಲೆ ಬೀಳುವಂತಹ ಕಾಯ್ದೆ, ಅವ್ರ ಮೇಲೆ ಬೀಳುವಂತಹ ಆ್ಯಕ್ಟ್ UAPA, ಅದು ಈಗ ಅರುಂಧತಿ ರಾಯ್ ಮೇಲೆ ಬಿದ್ದಿದೆ. ಸೊ ಯಾರು ಈ ಅರುಂಧತಿ ರಾಯ್ ಅಂತ ನೋಡೋದಾದರೆ, ಮಾವೋವಾದಿಗಳಿಗೆ, ಉಗ್ರವಾದಿಗಳಿಗೆ ಈಕೆ ಒಬ್ಳು ರೈಟರ್, ಆಕ್ಟಿವಿಸ್ಟ್. ಇನ್ನು ಸಾಮಾನ್ಯ ಜನರಿಗೆ ಈಕೆ ಒಬ್ಳು ಅರ್ಬನ್ ನಕ್ಸಲೈಟ್ ಅಥವಾ ಟೆರರಿಸ್ಟ್. ಏನಕ್ಕೆ ಅಂದರೆ ಈಕೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಅಂಥದ್ದು. ಏನು ಆ ಸ್ಟೇಟ್ಮೆಂಟು ಅಂದರೆ, ಸದ್ಯಕ್ಕೆ UAPA ಆಗಿರೋದು ಈಕೆ ಕಾಶ್ಮೀರು ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅಂತ ಹೇಳಿದ ಕಾರಣ. ಇದು 2010ರಲ್ಲಿ.
Kashmir has never been an integral part of India. Kashmir has never been an integral part of India.
ಭಾರತದ ಇತಿಹಾಸ ಗೊತ್ತಿರೋ ಯಾರೊಬ್ಬರಿಗೆ ಆಗಲಿ ಕಾಶ್ಮೀರು ಭಾರತದ ಅವಿಭಾಜ್ಯ ಅಂಗ ಅಂತ ಗೊತ್ತಿರತ್ತೆ. ಒಂದು ವೇಳೆ ಕಾಶ್ಮೀರ ಭಾರತದಲ್ಲ ಪಾಕಿಸ್ತಾನದ ಅನ್ನೋದು ನಿಮ್ಮ ವಾದವಾದರೆ, ಪಾಕಿಸ್ತಾನ ಸೃಷ್ಟಿಯಾಗಿದ್ದು ಯಾವಾಗ? 1947ರಲ್ಲಲ್ವಾ? ಭಾರತ ವಿಭಜನೆ ಆದಾಗ ಪಾಕಿಸ್ತಾನ ಸೃಷ್ಟಿಯಾಗಿದ್ದು. ಸೊ ಕಾಶ್ಮೀರು ಪಾಕಿಸ್ತಾನದಂದ್ರೂ ಕೂಡ ಕಾಶ್ಮೀರ ಭಾರತದ್ದೇ ಆಯ್ತಲ್ವ? ಯಾಕೆಂದರೆ ಪಾಕಿಸ್ತಾನ ಕೂಡ ಭಾರತದ್ದೇ. ಇನ್ನು ಇಲ್ಲ ಇಲ್ಲ ಕಾಶ್ಮೀರ ಪಾಕಿಸ್ತಾನದ್ದು ಅಲ್ಲ ಭಾರತದ್ದು ಅಲ್ಲ ಅನ್ನೋದೇ ನಿಮ್ಮ ವಾದವಾದರೆ, 27 ಅಕ್ಟೋಬರ್ 1947 ಕಾಶ್ಮೀರ್ನ ರಾಜ ಹರಿ ಸಿಂಗ್ ಅವರು ಕಾಶ್ಮೀರ್ನ ಭಾರತದ ಜೊತೆ ವಿಲೀನ ಮಾಡೋದಕ್ಕೆ ಒಪ್ಕೊಂತಾರೆ. ಇದನ್ನೇ Accession of Jammu and Kashmir ಅಂತಾರೆ. ಇದರ ಸುದ್ದಿ ಕೂಡ ಆಗಿನ ನ್ಯೂಸ್ ಪೇಪರ್ಗಳಲ್ಲಿ ಬಂದಿತ್ತು. ಅಂದ್ರೆ ಈ ಅಕ್ಸೆಷನ್ ಆಫ್ ಜಮ್ಮು ಅಂಡ್ ಕಾಶ್ಮೀರ್ನ ಡಾಕ್ಯುಮೆಂಟ್ ಕೂಡ ಇವತ್ತಿಗೂ ನಿಮ್ಗೆ ಆನ್ಲೈನಲ್ಲಿ ಸಿಗುತ್ತೆ. ಸೊ ಕಾಶ್ಮೀರ ಭಾರತದಲ್ಲ ಅಂತ ಹೇಳೋದು ಸುಳ್ಳು, ಕಾಶ್ಮೀರ ಪಾಕಿಸ್ತಾನದಂತ ಹೇಳೋದು ಸುಳ್ಳು. ಆದ್ರೆ ಈ ನಿಜವನ್ನ ನೀವೇನಾದ್ರೂ ಆಚೆಗಡೆ ಹೇಳಿದ್ರೆ ಇವ್ರುಗಳಿಗೆ ಬರೋ ಬಿಸ್ಕೆಟ್ ಬರೋದಿಲ್ಲ. ಇವರನ್ನ ಪ್ರಗತಿಪರರು ಅಂತ ಯಾರು ಹೇಳೋದಿಲ್ಲ. ಇವರಿಗೆ ಸಿಗೋ ಸಾಕಷ್ಟು ಸವಲತ್ತುಗಳು ನಿಂತೋಗುತ್ತೆ. ಅದೇ ಕಾಶ್ಮೀರ ಭಾರತದಲ್ಲ ಅಂದ್ರೆ ಇವರಿಗೆ ಸಿಗೋದು ಹಲಾಲ್ ದುಡ್ಡು, ಒಳ್ಳೊಳ್ಳೆ ಫುಡ್ಡು, ಫಾರಿನಲ್ಲಿ ಬೆಡ್ಡು. ಅಂದರೆ ಇವ್ರು ಫಾರಿನ್ಗೆಲ್ಲ ಲೆಕ್ಚರ್ಗೆ ಹೋದಾಗ ಇವ್ರಿಗೆ ಹೋಟೆಲ್ ರೂಮ್ ಬುಕ್ ಮಾಡ್ತಾರಲ್ಲ, ಅದನ್ನೇ ಹೇಳಿದೆ, ಅನ್ಯತಾ ಭಾವಿಸಬೇಡಿ. ಮಾಮೂಲಿ ವಸೂಲಿ ಮಾಡಿಕೊಂಡು ಜೀವನ ಮಾಡೋ ರೋಲ್ ಕಾಲ್ಗಳು ಹೇಳಿರೋದನ್ನೆಲ್ಲ ನೀವು ಕೇಳಿರ್ಬೋದು. ಮೋದಿ ಅವರು ಸೈನ್ಯದ ಹೆಸರು ಮೇಲೆ ಓಟ್ ಕೇಳ್ತಾರೆ, ಕಾಶ್ಮೀರ್ ಇಶ್ಯೂನ್ ತೊಗೊಂಡು ಬಂದ್ಬಿಡ್ತಾರೆ, ಪಾಕಿಸ್ತಾನ್ ಬಗ್ಗೆ ಮಾತಾಡಿ ಓಟ್ ಕೇಳ್ತಾರೆ. ನಾನು ಹೇಳೋದೇನಂದ್ರೆ, ನೀವು ಅದೇ ಕೆಲಸ ಮಾಡಿ. ಈ ಅರುಂಧತಿ ರಾಯ್ ಭಾರತದ ಸೈನಿಕರು ಹಾಗೂ ಪೊಲೀಸರು ರೇಪ್ ಮಾಡೋದನ್ನ ಒಂದು ಅಸ್ತ್ರವಾಗಿ ಬಳಸ್ತಾರೆ ಅಂತ ಹೇಳಿದಾಗ ನೀವೆಲ್ಲ ಯಾಕೆ ಬಾಯಿ ಮುಚ್ಕೊಂಡಿದ್ರಿ? ನೀವು ನಿಲ್ಬೇಕಾಗಿತ್ತು ಆರ್ಮಿಯವ್ರ ಪರ, ನೀವು ಹೇಳಬೇಕಿತ್ತು ಆರ್ಮಿಯವ್ರ ಹಂಗಲ್ಲ ಅಂತ, ನೀವು ನಿಲ್ಬೇಕಿತ್ತು ಪೊಲೀಸರ ಪರ.
First of all, the army and the police are using rape as a weapon against people in places like Chhattisgarh or Kashmir or Manipur and so on.
ಈಕೆ ಆ ಥರ ಹೇಳಿದಾಗ ನಿಮಗೊಂದು ಅವಕಾಶ ಒದಗಿ ಬಂದಿತ್ತು, ಪ್ರಕಾಶ್ ರಾಜ್ ಕಂಬಿ ಥರ ಗಟ್ಟಿಯಾಗಿ ನಿಂತ್ಕೊಬೋದಾಗಿತ್ತು ಅವಾಗ ಆರ್ಮಿ ಪರ. ಆದರೆ ನೀವು ನಿಲ್ಲಿಲ್ಲ. ಇನ್ನು ಒಂದು ವೇಳೆ ಈಕೆ ಹೇಳ್ತಾ ಇರೋದು ನಿಜಾನೇ ಆಗಿದ್ರೆ ಕೋರ್ಟಲ್ಲಿ ಕೇಸ್ ಹಾಕಿ ಅರೆಸ್ಟ್ ಮಾಡಿಸಿ. ಯಾರು ಆ ಥರ ಮಾಡಿದ್ರು, ಯಾರು ಹೆಣ್ಮಕ್ಳ ಹತ್ರ ದುರ್ವರ್ತನೆ ಮಾಡಿದ್ರು ಅರೆಸ್ಟ್ ಮಾಡಿಸಿ. ಇವಾಗ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ನ್ಯಾಯಾಲಯಗಳ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ದಿನ ಬೆಳಗಾದ್ರೆ ಸಂವಿಧಾನ ಕಾನೂನು ಅಂತ ಹಾರಾಡ್ತೀರಾ? ಸರಿ, ಯಾರೋ ಒಬ್ರೋ ಇಬ್ರೋ ಪೊಲೀಸರು ಹೆಣ್ಮಕ್ಳ ಹತ್ರ ದುರ್ವರ್ತನೆ ಮಾಡಿರಬಹುದು, ಕಂಪ್ಲೀಟ್ ಕ್ಲೀನ್ ಚಿಟ್ ನಾವು ಕೊಡೋದು ಬೇಡ. ಯಾರೋ ಒಬ್ರು ಇಬ್ರು ಮಾಡಿದ ತಪ್ಪಿಗೆ ಇಡೀ ಭಾರತದ ಸೈನ್ಯ ರೇಪಿಸ್ಟ್ಗಳು ಅಂತ ಹೇಳಿದ ಈಕೆ ಸರಿ ಅನ್ನೋದೇ ಆದ್ರೆ, ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಮಾಡಕ್ ಹೋಗಿ ಆಫ್ ಬಾಯ್ಲ್ ಆಗೋದ್ನಲ್ಲ ಅವನು, ರಾಮೇಶ್ವರಮಲ್ಲಿ ಬಾಂಬ್ ಇಕ್ಬಿಟ್ಟು ಮಸೀದಿಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡಲ್ಲ ಅವನು, ಇವರೆಲ್ಲ ಮುಸ್ಲಿಂ ಕೋಮಿಗೆ ಸೇರಿದವರು. ಸೊ ಈ ಎರಡೇ ಎರಡು ಸ್ಯಾಂಪಲ್ ಇಟ್ಕೊಂಡು ಇಡೀ ಮುಸ್ಲಿಂ ಸಮುದಾಯ ಟೆರರಿಸ್ಟ್ಗಳು ಅಂತ ಹೇಳಿದ್ರೆ ಸರಿನಾ? ಅವರಲ್ಲೂ ಕೆಲವರು ಒಳ್ಳೆಯವರು ಇರ್ತಾರೆ. ಇನ್ನು ಈ ಥರ ವಿಷಯಗಳು ಬಂದಾಗ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಬಾರ್ದು ಅಂತ ಗೊತ್ತಿಲ್ಲದೆ ಇರೋರು, ಪೊಲೀಸರಿಗೆ ಕಲ್ಲಲ್ಲಿ ಹೊಡಿಬಾರ್ದು ಅಂತ ಗೊತ್ತಿಲ್ಲದೆ ಇರೋ ಅನಕ್ಷರಸ್ಥರು ಆರ್ಟಿಕಲ್ 19 ಫ್ರೀಡಮ್ ಆಫ್ ಸ್ಪೀಚ್, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆರ್ಟಿಕಲ್ 19 ನಮಗೆ ಕೊಟ್ಟಿರುವಂತಹ ಆಜನ್ಮ ಸಿದ್ಧ ಹಕ್ಕು, ನಮ್ಮ ಮೂಲಭೂತ ಹಕ್ಕು ಅಂತೆಲ್ಲ ಮಾತಾಡ್ತಾರೆ. ಅದೇ ಆ ವಾಕ್ ಸ್ವಾತಂತ್ರ್ಯದಲ್ಲಿ ದೇಶ ವಿಭಜನೆಯ ಬಗ್ಗೆ ಮಾತಾಡಬಾರ್ದು ಅಂತ ಆರ್ಟಿಕಲ್ 19 ಸಬ್ ಕ್ಲಾಸ್ 2 ಅಲ್ಲಿ ಇದೆ, ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಸೊ ಈಕೆ ಮಾಡಿದ್ದು ಅದನ್ನೇ, ಒಂದು ದೇಶದ ಭಾಗವನ್ನ ನಮ್ದಲ್ಲ ಅಂತ ಹೇಳಿದ್ಲು. ಅದು ಕ್ರೈಮ್ ಅಲ್ವಾ? ಅದು ತಪ್ಪಲ್ವಾ?
Kashmir has never been an integral part of India.
ಈಗ ಈಕೆ ಮೇಲೆ UAP ಆಗಿರೋದಕ್ಕೆ ಜರ್ನಲಿಸಮ್ ಅಲ್ಲಿರೋ ದಲ್ಲಾಲ್ಗಳು, ಟೆರರಿಸ್ಟ್ ಸಿಂಪತೈಸರ್ಗಳ ಗೋಳು ಹಾಗೂ ಅವರ ಬಾಳು ಬಸ್ ಸ್ಟ್ಯಾಂಡ್ಗೆ ಬಂದಿದೆ. ಇನ್ನೇನ್ ಈಕೆ ಅರೆಸ್ಟ್ ಆಗಿದ ತಕ್ಷಣ ಕ್ಯಾಂಡ್ಲ್ಗಳು, ಬೆಂಕಿಪಟ್ಟಣಗಳು, ಅವಾರ್ಡ್ ವಾಪಸ್ ಕೊಡೋರುಗಳು, ಇವ್ರದೆಲ್ಲ ಜುಗಲ್ಬಂದಿ ಇರತ್ತೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಬಳೆ ಹೊಡೆಯೋ ಶಾಸ್ತ್ರ ಇರತ್ತೆ. ಮೋದಿನ ಹಿಟ್ಲರ್ ಅಂತ ಬಿಂಬಿಸುವಂತಹ ಅಸ್ತ್ರಗಳನ್ನ ಪ್ರಯೋಗ ಮಾಡಲಾಗತ್ತೆ. ಇನ್ನ ಮತ್ತೆ ಅದೇ ರಾಗ ಅದೇ ಹಾಡು, ಮೋದಿ ಸಂವಿಧಾನ ವಿರೋಧಿ, ನಾವು ಬಂದ್ರೆ ಜಾತಿ ಸಮೀಕ್ಷೆ ಮಾಡ್ತೀವಿ, ನಿಮ್ಗೆಲ್ಲ 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅಂತ. ಸೊ ಇದು ಬಗೆಹರಿಯದ ನಿಲ್ಲದ ಕತೆ. ಈ ಟೆರರಿಸ್ಟ್ಗಳ, ಮಾವೋವಾದಿಗಳ ಹಿಪೋಕ್ರಸಿಯನ್ನ ಎಕ್ಸ್ಪೋಸ್ ಮಾಡೋದು ಬಹಳ ಈಸಿ ಇದೆ. ಈ ಕಾಶ್ಮೀರ್ ಭಾರತದ್ದೇ ಅಲ್ಲ, ಭಾರತದ ಸೈನಿಕರು ರೇಪಿಸ್ಟ್ಗಳು ಅಂತ ಹೇಳಿದ್ದು ವಾಕ್ ಸ್ವಾತಂತ್ರ್ಯ ಅಂತೆ, ಅದಕ್ಕೆ ಅವಳನ್ನ ಅರೆಸ್ಟ್ ಮಾಡಬಾರ್ದು, ಆಕೆಯ ಮೇಲೆ ಹಾಕಿರೋ ಕೇಸೆಲ್ಲ ವಾಪಸ್ ತಗೊಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಸಾಬ್ರಿಗೆ ಜಾಸ್ತಿ ದುಡ್ಡು ಕೊಡ್ತಾರೆ ಅಂತ ಯಾರೋ ಫೇಸ್ಬುಕ್ ಅಲ್ಲಿ ಬರ್ದಿದ್ದಕ್ಕೆ ಕರ್ನಾಟಕ ಪೊಲೀಸರು ಗೋವಾಗ್ ಹೋಗಿದ್ದಾರೆ ಅವನ್ನ ಅರೆಸ್ಟ್ ಮಾಡ್ಕೊಂಡ್ ಬರೋದಕ್ಕೆ. ನಿನ್ನೆ ಎಲ್ಲ ಮೊನ್ನೆ ರಾಹುಲ್ ಗಾಂಧಿ ಬಾಬ್ರಿ ಮಸೀದಿನ ವಾಪಸ್ ಕಟ್ತಾರೆ, ರಾಮ ಮಂದಿರ ಒಡೆದಾಕ್ತಾರೆ ಅಂತ ಹೇಳಿ ಒಬ್ಬ ವಿಡಿಯೋ ಮಾಡಿದ.
ಅವನನ್ನು ಅರೆಸ್ಟ್ ಮಾಡೋದಕ್ಕೆ UPಗೆ ಹೋಗಿದ್ದಾರೆ ಕರ್ನಾಟಕದಿಂದ ಪೊಲೀಸರು. ಆತ ಹೇಳಿದ್ದೇನು ಅಂದರೆ, ಕಾಂಗ್ರೆಸ್ ಪಕ್ಷದ ವಕ್ತಾರ ಆಚಾರ್ಯ ಪ್ರಮೋದ್, ರಾಹುಲ್ ಗಾಂಧಿ ಅವರೇನಾದರೂ ಗೆದ್ರೆ ಒಂದು ಸೂಪರ್ ಪವರ್ ಕಮಿಟಿ ಮಾಡಿ ರಿವ್ಯೂ ಪೆಟಿಷನ್ ಹಾಕಿ ಜಡ್ಜ್ಮೆಂಟ್ನ ಉಲ್ಟಾ ಮಾಡಿಸಿ ರಾಮ ಮಂದಿರ ನೋಡ್ದಾಕಿ ಬಾಬ್ರಿ ಮಸೀದಿ ಕಟ್ತಾರೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದರು. ಅದನ್ನೇ ಈ ಯೂಟ್ಯೂಬರ್ ಅಜಿತ್ ಭಾರತಿ ಅಂತ ಇವ್ರು ರಿಪೀಟ್ ಮಾಡಿದರು. ಅದಕ್ಕೆ ಕರ್ನಾಟಕ ಪೊಲೀಸರು UPವರೆಗೂ ಹೋಗಿದ್ದಾರೆ. ಇವ್ರು UPಗೆ ಹೋಗ್ತಾ ಇರೋದು ಅಲ್ಲಿನ ಲೋಕಲ್ ಪೊಲೀಸವರಿಗೂ ಇನ್ಫಾರ್ಮ್ ಮಾಡಿಲ್ಲ. ಆ ಅಜಿತ್ ಭಾರತಿ ಅನ್ನೋ ಪತ್ರಕರ್ತ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ ಮೇಲೆ ಅವ್ರು ಬಂದು ವಿಚಾರಿಸಿದ್ದಾರೆ, ನೀವೇನಕ್ಕೆ ಬಂದಿದ್ದೀರಾ ಅಂತ. ಆಗ ಹೇಳಿದ್ದಾರೆ, ನಾವು 3 ಜನ ನೋಟಿಸ್ ಕೊಡೋಕ್ಕೆ ಬಂದಿದ್ದೀವಿ ಅಂತ. ಒಂದು ನೋಟಿಸ್ ಕೊಡೋದಕ್ಕೆ ಬೆಂಗಳೂರಿಂದ UPಗೆ 3 ಜನ ಪೊಲೀಸರು ಹೋಗಿದ್ದಾರೆ. ಅದೇ ನೋಟಿಸ್ ಪೇಪರಲ್ಲಿ ಮಾಡಿದರೆ ಅದು ಶಿಲಾಶಾಸನ, ಬೆಟ್ಟದ ಕಲ್ಲಲ್ಲಿ ಏನಾದರೂ ಮಾಡಿದರೆ ಬೆಟ್ಟ ಹತ್ಕೊಂಡು ಹೋಗ್ಬೇಕಿತ್ತ 3 ಜನ? ನೋಟಿಸ್ ಕೊಡೋಕ್ಕೆ ಅಂತ 3 ಜನ UPಗೆ ಹೋಗಿದ್ರಲ್ಲ. ಬೆಂಗಳೂರಲ್ಲಿ ಬಾಂಬ್ ಇಮೇಲ್ಗಳು ಬರ್ತಾಯಿದೆ ಶಾಲಾ ಕಾಲೇಜುಗಳಿಗೆ, ಅದನ್ನ ಯಾರು ಕಳಿಸಿದಾರೆ ಇವತ್ತಿಗಾದರೂ ಟ್ರ್ಯಾಕ್ ಮಾಡಿದ್ರಾ? ಇನ್ನೊಂದೆಡೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಅರ್ದು 333 ಬಾಗ್ಲಾಗಿದ್ರು ಕೂಡ ಇದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿರಾ. ಟ್ವೀಟ್ ಮಾಡಿದವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಗೋವಾಗೆ ಹೋಗ್ತೀರಾ, UPಗೆ ಹೋಗ್ತೀರಾ? ಹೋಗ್ಲಿ ಬಿಡಿ, ಇದೇನೋ ನಿಮ್ಮ ಆಡಳಿತ, ನಿಮ್ಮ ಕಾರ್ಯವೈಖರಿ, ನಿಮ್ಗೆ ಏನು ಪ್ರಯಾರಿಟಿ ಅನ್ಸುತ್ತೋ ನೀವು ಅದನ್ನು ಮಾಡ್ತಾ ಇದ್ದೀರಾ. ಇಷ್ಟೆಲ್ಲ ಮಾಡಿದ ನೀವು ನೆಕ್ಸ್ಟ್ ದಿವಸ ಪ್ರೆಸ್ ಮುಂದೆ ಬಂದು ನಾವು ಸಂವಿಧಾನದ ಪರ, ನಾವು ಕಾನೂನು ಪರ, ನಾವು ನುಡ್ದಂತೆ ನಡೆದಿದ್ದೇವೆ, ನೀರು ಮಿಕ್ಸ್ ಮಾಡ್ಕೊಂಡಿರ ಕುಡ್ದಿದ್ದೇವೆ ಅಂತೆಲ್ಲ ಹೇಳ್ತಿರಲ್ಲ, ಜನ ಹೆಂಗ್ ಸಾರ್ ನಂಬ್ತಾರೆ ನಿಮ್ಮನ್ನ? ಇದೇ ಕಾರಣಕ್ಕೆ ನೀವು ಚುನಾವಣೆಯಲ್ಲಿ ನಿಮ್ಗೇನಾಗಿದೆ ಇವತ್ತು ಅದಾಗಿರೋದು. ಈಗಾಗಲೇ ಗ್ಯಾರಂಟಿಗಳ ಹೆಸರಲ್ಲಿ ನೀವು ಮಾಡ್ತಾ ಇರೋ ಸ್ಕ್ಯಾಮ್ಗೆ ದುಡ್ಡು ಒದಗ್ಸೋಕ್ಕೆ ಅಂತ ಇರೋ ಬರೋ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿದ್ದೀರಾ. ಇನ್ನು ಮುಂದೆ ಈ ಸ್ಕ್ಯಾಮ್ ನಡೆಸೋದಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ. ಮ್ಯಾಕ್ಸಿಮಮ್ ಮಹಾರಾಷ್ಟ್ರ ಎಲೆಕ್ಷನ್ಸ್ವರೆಗೂ ಈ ಬೋಗಸ್ ಗ್ಯಾರಂಟಿಗಳು ಜಾರಿಯಲ್ಲಿರುತ್ತೆ. ಆಮೇಲೆ ಅದೇ ರಾಗ ಅದೇ ಹಾಡು, ನಾವು ಮೋದಿಯವ್ರ ಹತ್ರ ಕಾಸು ಕೇಳಿದ್ದೀವಿ, ಅವರು ಬಿಟ್ಟಿ ಗ್ಯಾರಂಟಿಗಳಿಗೆ ಕಾಸು ಕೊಡ್ತಾ ಇಲ್ಲ, ನಾವು ಅದಕ್ಕೆ ನಿಲ್ಲಿಸ್ತೀವಿ ಅಂತ ಮೋದಿಯವ್ರ ಕಡೆ ಬೆಟ್ ಮಾಡಿ ಇಲ್ಲಿ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ. ಅರುಂಧತಿ ರಾಯ್ ಅಂತ ಅರ್ಬನ್ ನಕ್ಸಲರಿಗೆ ಮಾತ್ರ ವಾಕ್ ಸ್ವಾತಂತ್ರ್ಯ ಇದೆ, ಮಿಕ್ಕಿದವ್ರಿಗಿಲ್ಲ ಅಂತ ಹೇಳೋದಕ್ಕೆ ಕಾನೂನು ಯಾರಪ್ಪನ ಮನೆಯದು ಅಲ್ಲ. ನಮ್ಮ ಹತ್ರ ಇರೋ ದುಡ್ಡಲ್ಲಿ ಮಾತ್ರ ಮಹಾತ್ಮ ಗಾಂಧಿ ಇದ್ದಾರೆ, ನಿಮ್ಮ ಹತ್ರ ಇರೋದ್ರಲ್ಲಿ ರಾಹುಲ್ ಗಾಂಧಿ ಇದ್ದಾರೆ ಅಂತ ಹೇಳೋದಕ್ಕೆಲ್ಲ ಆಗಲ್ಲ. ಕಾನೂನು ಎಲ್ಲರಿಗೂ ಒಂದೇ. ದೇಶ ವಿರೋಧಿ ಮಾತುಗಳನ್ನು ಆಡೋರಿಗೆ ಬೆಂಡೆತ್ತಿ ಬ್ರೇಕ್ ಹಾಕೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.